ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿದೆ. ಉಗ್ರನ್ನ ಮಟ್ಟ ಹಾಕ್ತೀವಿ ಅಂತೇಳಿ ಭಾರತ ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದು ಆಗಿದೆ. ಆದರೂ ಕೂಡ ಧಮಕಿಯನ್ನ ಹಾಕ್ತಿದ್ದಾರೆ ಪಾಕಿಸ್ತಾನದವರು ಭಾರತಕ್ಕೆ. ಸೇನೆ, ಉದ್ಯಮಿಗಳು, ನೌಕರರು, ಕಾರ್ಮಿಕರು, ಪ್ರವಾಸಿಗರು, ಭಿಕ್ಷುಕರನ್ನೂ ಬಿಡುವುದಿಲ್ವಂತೆ. ಲಷ್ಕರ್ ಎ ತೊಯ್ಬಾ ಮುಖವಾಣಿಯಲ್ಲಿ ಈ ಧಮಕಿ ಹಾಕಲಾಗಿದೆ. ಅದರ ಫೋಟೋ ಸಮೇತವಾಗಿ ನಮ್ಮ ಬಳಿ ಇದೆ, ಅದನ್ನು ತೋರಿಸ್ತೀವಿ ನಿಮಗೆ. ಯಾರಿಗೆಲ್ಲ ಧಮಕಿ ಹಾಕಿದ್ದಾರೆ ಅಂತ, ನಮ್ಮ ಟಾರ್ಗೆಟ್ ಯಾರ್ಯಾರು ಅಂತ ಹೇಳಿದ್ದಾರೆ. ಈ ಉಗ್ರರಿಗೆ ಇನ್ನೂ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಹಾಕೊಳ್ಳೋದ್ರ ಜೊತೆಯಲ್ಲಿ ಊದ್ಬತ್ತಿಯನ್ನು ಕೂಡ ಹಚ್ಚಿಕೊಂಡು ಮುಂದಗಡೆ ದೀಪವನ್ನು ಕೂಡ ಹಚ್ಚಿಸಿಕೊಳ್ಳುವಂಥ ಸಂದರ್ಭ ಬಂದು ಒದಗಿದೆ.
ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಭಾರತವನ್ನ ಸರ್ವನಾಶ ಮಾಡಬೇಕು ಅನ್ನೋ ಕನಸು ಕನಸೇ ಅದು. ಈಗ ಭವ್ಯ ರಾಮ ಮಂದಿರವನ್ನ ಕೆಡವಿ ಮತ್ತೆ ಬಾಬ್ರಿ ಮಸೀದಿ ಕಟ್ಟೇವೆ ಅಂತ ಹೇಳಿ ಪಾಕಿಸ್ತಾನಿ ಸಂಸದೆ ಒಬ್ಬಳು ಅಬ್ಬರಿಸಿದ್ದಾಳೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆಸಿ ಹಿಂದೂಗಳ ಹತ್ಯಾಕಾಂಡ ಮಾಡಿ ಅಶಾಂತಿ ಸೃಷ್ಟಿಸಿದ ಪಾಕಿಸ್ತಾನ ಮತ್ತೆ ಕಿರಿಕ್ ಮಾಡ್ತಿದೆ. ಪಾಕಿಸ್ತಾನಿ ಪಪ್ಪು ಖ್ಯಾತಿಯ ಬಿಲಾವಲ್ ಭುಟ್ಟೋ ಪಕ್ಷದ ಮಹಿಳಾ ಸಂಸದೆಯೊಬ್ಬರು ಪಾಕಿಸ್ತಾನಿ ಸಂಸತ್ತಿನಲ್ಲಿ ಭಾರತದ ವಿರುದ್ಧ ವಿಷ ಕಾರಿದ್ದಾರೆ. ರಾಮ ಮಂದಿರ ಕೆಡವುತ್ತಂತೆ ಪಾಪಿ ಪಾಕಿಸ್ತಾನ, ಮತ್ತೆ ಬಾಬ್ರಿ ನಿರ್ಮಿಸ್ತೀವಿ ಅಂತಿದ್ದಾಳೆ ಸಂಸದೆ. ಪಾಕಿಸ್ತಾನದ ವಿರೋಧ ಪಕ್ಷ ಪಿಪಿಯ ಸಂಸದೆ ಪಲ್ವಾಶಾ ಮೊಹಮ್ಮದ್ ಜೈಖಾನ್ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯ ಮೊದಲ ಇಟ್ಟಿಗೆಯನ್ನ ಪಾಕಿಸ್ತಾನಿ ಸೇನೆಯೇ ಹಾಕಲಿದೆ ಎಂದು ಪಾಕ್ ಸಂಸತ್ತಿನಲ್ಲಿ ಹೇಳಿದ್ದಾಳೆ.
कि जब बाबरी मस्जिद की पहली ईंट उसकी बुनियाद में पिंडी से एक आम सिपाही लगाएगा और उसमें पहली अजान पाकिस्तान का सिपा सलार आसिम मुनीर देगा।
ಪಾಕಿಸ್ತಾನಕ್ಕೆ ತಿನ್ನೋಕು ಅನ್ನ ಇಲ್ಲ, ಆದ್ರೂ ಬಾಯಿ ಇದೆ ಅಂತ ಬಡಬಡಿಸ್ತಿದೆ. News desk, Republic Kannada.
ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿದೆ. ಉಗ್ರನ್ನ ಮಟ್ಟ ಹಾಕ್ತೀವಿ ಅಂತೇಳಿ ಭಾರತ ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದು ಆಗಿದೆ. ಆದರೂ ಕೂಡ ಧಮಕಿಯನ್ನ ಹಾಕ್ತಿದ್ದಾರೆ ಪಾಕಿಸ್ತಾನದವರು ಭಾರತಕ್ಕೆ. ಸೇನೆ, ಉದ್ಯಮಿಗಳು, ನೌಕರರು, ಕಾರ್ಮಿಕರು, ಪ್ರವಾಸಿಗರು, ಭಿಕ್ಷುಕರನ್ನೂ ಬಿಡುವುದಿಲ್ವಂತೆ. ಲಷ್ಕರ್ ಎ ತೊಯ್ಬಾ ಮುಖವಾಣಿಯಲ್ಲಿ ಈ ಧಮಕಿ ಹಾಕಲಾಗಿದೆ. ಅದರ ಫೋಟೋ ಸಮೇತವಾಗಿ ನಮ್ಮ ಬಳಿ ಇದೆ, ಅದನ್ನು ತೋರಿಸ್ತೀವಿ ನಿಮಗೆ. ಯಾರಿಗೆಲ್ಲ ಧಮಕಿ ಹಾಕಿದ್ದಾರೆ ಅಂತ, ನಮ್ಮ ಟಾರ್ಗೆಟ್ ಯಾರ್ಯಾರು ಅಂತ ಹೇಳಿದ್ದಾರೆ. ಈ ಉಗ್ರರಿಗೆ ಇನ್ನೂ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ.
ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಹಾಕೊಳ್ಳೋದ್ರ ಜೊತೆಯಲ್ಲಿ ಊದ್ಬತ್ತಿಯನ್ನು ಕೂಡ ಹಚ್ಚಿಕೊಂಡು ಮುಂದಗಡೆ ದೀಪವನ್ನು ಕೂಡ ಹಚ್ಚಿಸಿಕೊಳ್ಳುವಂಥ ಸಂದರ್ಭ ಬಂದೊದಗಿದೆ.
ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಭಾರತವನ್ನ ಸರ್ವನಾಶ ಮಾಡಬೇಕು ಅನ್ನೋ ಕನಸು, ಕನಸೇ ಅದು. ಇದೀಗ ಭವ್ಯ ರಾಮ ಮಂದಿರವನ್ನ ಕೆಡವಿ ಮತ್ತೆ ಬಾಬ್ರಿ ಮಸೀದಿ ಕಟ್ಟೇವೆ ಅಂತ ಹೇಳಿ ಪಾಕಿಸ್ತಾನಿ ಸಂಸದೆ ಒಬ್ಬಳು ಅಬ್ಬರಿಸಿದ್ದಾಳೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆಸಿ ಹಿಂದೂಗಳ ಹತ್ಯಾಕಾಂಡ ಮಾಡಿ ಅಶಾಂತಿ ಸೃಷ್ಟಿಸಿದ ಪಾಕಿಸ್ತಾನ ಮತ್ತೆ ಕಿರಿಕ್ ಮಾಡ್ತಿದೆ. ಪಾಕಿಸ್ತಾನಿ ಪಪ್ಪು ಖ್ಯಾತಿಯ ಬಿಲಾವಲ್ ಭುಟ್ಟೋ ಪಕ್ಷದ ಮಹಿಳಾ ಸಂಸದೆಯೊಬ್ಬರು ಪಾಕಿಸ್ತಾನಿ ಸಂಸತ್ತಿನಲ್ಲಿ ಭಾರತದ ವಿರುದ್ಧ ವಿಷ ಕಾರಿದ್ದಾರೆ. ರಾಮ ಮಂದಿರ ಕೆಡವುತ್ತಂತೆ ಪಾಪಿ ಪಾಕಿಸ್ತಾನ, ಮತ್ತೆ ಬಾಬ್ರಿ ನಿರ್ಮಿಸ್ತೀವಿ ಅಂತಿದ್ದಾಳೆ ಸಂಸದೆ. ಪಾಕಿಸ್ತಾನದ ವಿರೋಧ ಪಕ್ಷ ಪಿಪಿಯ ಸಂಸದೆ ಪಲ್ವಾಶಾ ಮೊಹಮ್ಮದ್ ಜೈಖಾನ್ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯ ಮೊದಲ ಇಟ್ಟಿಗೆಯನ್ನ ಪಾಕಿಸ್ತಾನಿ ಸೇನೆಯೇ ಹಾಕಲಿದೆ ಎಂದು ಪಾಕ್ ಸಂಸತ್ತಿನಲ್ಲಿ ಹೇಳಿದ್ದಾಳೆ.
कि जब बाबरी मस्जिद की पहली ईंट उसकी बुनियाद में पिंडी से एक आम सिपाही लगाएगा और उसमें पहली अजान पाकिस्तान का सिपा सलार आसिम मुनीर देगा।
ಪಾಕಿಸ್ತಾನಕ್ಕೆ ತಿನ್ನೋಕು ಅನ್ನ ಇಲ್ಲ, ಆದ್ರೂ ಬಾಯಿ ಇದೆ ಅಂತ ಬಡಬಡಿಸ್ತಿದೆ. News desk.
ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿದೆ. ಉಗ್ರನ್ನ ಮಟ್ಟ ಹಾಕ್ತೀವಿ ಅಂತೇಳಿ ಭಾರತ ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದು ಆಗಿದೆ. ಆದರೂ ಕೂಡ ಧಮಕಿಯನ್ನ ಹಾಕ್ತಿದ್ದಾರೆ ಪಾಕಿಸ್ತಾನದವರು ಭಾರತಕ್ಕೆ. ಸೇನೆ, ಉದ್ಯಮಿಗಳು, ನೌಕರರು, ಕಾರ್ಮಿಕರು, ಪ್ರವಾಸಿಗರು, ಭಿಕ್ಷುಕರನ್ನೂ ಬಿಡುವುದಿಲ್ವಂತೆ. ಲಷ್ಕರ್ ಎ ತೊಯ್ಬಾ ಮುಖವಾಣಿಯಲ್ಲಿ ಈ ಧಮಕಿ ಹಾಕಲಾಗಿದೆ. ಅದರ ಫೋಟೋ ಸಮೇತವಾಗಿ ನಮ್ಮ ಬಳಿ ಇದೆ, ಅದನ್ನು ತೋರಿಸ್ತೀವಿ ನಿಮಗೆ. ಯಾರಿಗೆಲ್ಲ ಧಮಕಿ ಹಾಕಿದ್ದಾರೆ ಅಂತ, ನಮ್ಮ ಟಾರ್ಗೆಟ್ ಯಾರ್ಯಾರು ಅಂತ ಹೇಳಿದ್ದಾರೆ. ಈ ಉಗ್ರರಿಗೆ ಇನ್ನೂ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಹಾಕೊಳ್ಳೋದ್ರ ಜೊತೆಯಲ್ಲಿ ಊದ್ಬತ್ತಿಯನ್ನು ಕೂಡ ಹಚ್ಚಿಕೊಂಡು ಮುಂದಗಡೆ ದೀಪವನ್ನು ಕೂಡ ಹಚ್ಚಿಸಿಕೊಳ್ಳುವಂಥ ಸಂದರ್ಭ ಬಂದೊದಗಿದೆ.
ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಭಾರತವನ್ನ ಸರ್ವನಾಶ ಮಾಡಬೇಕು ಅನ್ನೋ ಕನಸು, ಕನಸೇ ಅದು. ಇದೀಗ ಭವ್ಯ ರಾಮ ಮಂದಿರವನ್ನ ಕೆಡವಿ ಮತ್ತೆ ಬಾಬ್ರಿ ಮಸೀದಿ ಕಟ್ಟೇವೆ ಅಂತ ಹೇಳಿ ಪಾಕಿಸ್ತಾನಿ ಸಂಸದೆ ಒಬ್ಬಳು ಅಬ್ಬರಿಸಿದ್ದಾಳೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆಸಿ ಹಿಂದೂಗಳ ಹತ್ಯಾಕಾಂಡ ಮಾಡಿ ಅಶಾಂತಿ ಸೃಷ್ಟಿಸಿದ ಪಾಕಿಸ್ತಾನ ಮತ್ತೆ ಕಿರಿಕ್ ಮಾಡ್ತಿದೆ. ಪಾಕಿಸ್ತಾನಿ ಪಪ್ಪು ಖ್ಯಾತಿಯ ಬಿಲಾವಲ್ ಭುಟ್ಟೋ ಪಕ್ಷದ ಮಹಿಳಾ ಸಂಸದೆಯೊಬ್ಬರು ಪಾಕಿಸ್ತಾನಿ ಸಂಸತ್ತಿನಲ್ಲಿ ಭಾರತದ ವಿರುದ್ಧ ವಿಷ ಕಾರಿದ್ದಾರೆ. ರಾಮ ಮಂದಿರ ಕೆಡವುತ್ತಂತೆ ಪಾಪಿ ಪಾಕಿಸ್ತಾನ, ಮತ್ತೆ ಬಾಬ್ರಿ ನಿರ್ಮಿಸ್ತೀವಿ ಅಂತಿದ್ದಾಳೆ ಸಂಸದೆ. ಪಾಕಿಸ್ತಾನದ ವಿರೋಧ ಪಕ್ಷ ಪಿಪಿಯ ಸಂಸದೆ ಪಲ್ವಾಶಾ ಮೊಹಮ್ಮದ್ ಜೈಖಾನ್ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯ ಮೊದಲ ಇಟ್ಟಿಗೆಯನ್ನ ಪಾಕಿಸ್ತಾನಿ ಸೇನೆಯೇ ಹಾಕಲಿದೆ ಎಂದು ಪಾಕ್ ಸಂಸತ್ತಿನಲ್ಲಿ ಹೇಳಿದ್ದಾಳೆ.
कि जब बाबरी मस्जिद की पहली ईंट उसकी बुनियाद में पिंडी से एक आम सिपाही लगाएगा और उसमें पहली अजान पाकिस्तान का सिपा सलार आसिम मुनीर देगा।
ಪಾಕಿಸ್ತಾನಕ್ಕೆ ತಿನ್ನೋಕು ಅನ್ನ ಇಲ್ಲ, ಆದ್ರೂ ಬಾಯಿ ಇದೆ ಅಂತ ಬಡಬಡಿಸ್ತಿದೆ.
ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿದೆ. ಉಗ್ರನ್ನ ಮಟ್ಟ ಹಾಕ್ತೀವಿ ಅಂತೇಳಿ ಭಾರತ ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದು ಆಗಿದೆ. ಆದರೂ ಕೂಡ ಧಮಕಿಯನ್ನ ಹಾಕ್ತಿದ್ದಾರೆ ಪಾಕಿಸ್ತಾನದವರು ಭಾರತಕ್ಕೆ. ಸೇನೆ, ಉದ್ಯಮಿಗಳು, ನೌಕರರು, ಕಾರ್ಮಿಕರು, ಪ್ರವಾಸಿಗರು, ಭಿಕ್ಷುಕರನ್ನೂ ಬಿಡುವುದಿಲ್ವಂತೆ. ಲಷ್ಕರ್ ಎ ತೊಯ್ಬಾ ಮುಖವಾಣಿಯಲ್ಲಿ ಈ ಧಮಕಿ ಹಾಕಲಾಗಿದೆ. ಅದರ ಫೋಟೋ ಸಮೇತವಾಗಿ ನಮ್ಮ ಬಳಿ ಇದೆ, ಅದನ್ನು ತೋರಿಸ್ತೀವಿ ನಿಮಗೆ. ಯಾರಿಗೆಲ್ಲ ಧಮಕಿ ಹಾಕಿದ್ದಾರೆ ಅಂತ, ನಮ್ಮ ಟಾರ್ಗೆಟ್ ಯಾರ್ಯಾರು ಅಂತ ಹೇಳಿದ್ದಾರೆ. ಈ ಉಗ್ರರಿಗೆ ಇನ್ನೂ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಹಾಕೊಳ್ಳೋದ್ರ ಜೊತೆಯಲ್ಲಿ ಊದ್ಬತ್ತಿಯನ್ನು ಕೂಡ ಹಚ್ಚಿಕೊಂಡು ಮುಂದಗಡೆ ದೀಪವನ್ನು ಕೂಡ ಹಚ್ಚಿಸಿಕೊಳ್ಳುವಂಥ ಸಂದರ್ಭ ಬಂದು ಒದಗಿದೆ.
ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಸದ್ಯಕ್ಕೆ ಭಾರತವನ್ನ ಸರ್ವನಾಶ ಮಾಡಬೇಕು ಅನ್ನೋ ಕನಸು, ಕನಸೇ ಅದು. ಇದೀಗ ಭವ್ಯ ರಾಮ ಮಂದಿರವನ್ನ ಕೆಡವಿ ಮತ್ತೆ ಬಾಬ್ರಿ ಮಸೀದಿ ಕಟ್ಟೇವೆ ಅಂತ ಹೇಳಿ ಪಾಕಿಸ್ತಾನಿ ಸಂಸದೆ ಒಬ್ಬಳು ಅಬ್ಬರಿಸಿದ್ದಾಳೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆಸಿ ಹಿಂದೂಗಳ ಹತ್ಯಾಕಾಂಡ ಮಾಡಿ ಅಶಾಂತಿ ಸೃಷ್ಟಿಸಿದ ಪಾಕಿಸ್ತಾನ ಮತ್ತೆ ಕಿರಿಕ್ ಮಾಡ್ತಿದೆ. ಪಾಕಿಸ್ತಾನಿ ಪಪ್ಪು ಖ್ಯಾತಿಯ ಬಿಲಾವಲ್ ಭುಟ್ಟೋ ಪಕ್ಷದ ಮಹಿಳಾ ಸಂಸದೆಯೊಬ್ಬರು ಪಾಕಿಸ್ತಾನಿ ಸಂಸತ್ತಿನಲ್ಲಿ ಭಾರತದ ವಿರುದ್ಧ ವಿಷ ಕಾರಿದ್ದಾರೆ. ರಾಮ ಮಂದಿರ ಕೆಡವುತ್ತಂತೆ ಪಾಪಿ ಪಾಕಿಸ್ತಾನ, ಮತ್ತೆ ಬಾಬ್ರಿ ನಿರ್ಮಿಸ್ತೀವಿ ಅಂತಿದ್ದಾಳೆ ಸಂಸದೆ.
ಪಾಕಿಸ್ತಾನದ ವಿರೋಧ ಪಕ್ಷ ಪಿಪಿಯ ಸಂಸದೆ ಪಲ್ವಾಶಾ ಮೊಹಮ್ಮದ್ ಜೈಖಾನ್ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯ ಮೊದಲ ಇಟ್ಟಿಗೆಯನ್ನ ಪಾಕಿಸ್ತಾನಿ ಸೇನೆಯೇ ಹಾಕಲಿದೆ ಎಂದು ಪಾಕ್ ಸಂಸತ್ತಿನಲ್ಲಿ ಹೇಳಿದ್ದಾಳೆ.
कि जब बाबरी मस्जिद की पहली ईंट उसकी बुनियाद में पिंडी से एक आम सिपाही लगाएगा और उसमें पहली अजान पाकिस्तान का सिपा सलार आसिम मुनीर देगा।
ಪಾಕಿಸ್ತಾನಕ್ಕೆ ತಿನ್ನೋಕು ಅನ್ನ ಇಲ್ಲ, ಆದ್ರೂ ಬಾಯಿ ಇದೆ ಅಂತ ಬಡಬಡಿಸ್ತಿದೆ. News desk, Republic Kannada.